ಶಾಸಕನಾಗಿದ್ದು ಆ ಸಂದರ್ಭದಿಂದಲೂ 94ನೇ ಇಸ್ವಿಯಿಂದಲೂ ಕುಮಾರಪಂಥ ಸಮಾಜದ ಜೊತೆಯಲ್ಲಿ ನಾನು ಒಂದಾಗಿದ್ದೇನೆ. ನಮ್ಮ ಭಾಗದಲ್ಲೂ ಕುಮಾರ ಸಮಾಜದ ಅನೇಕ ಪ್ರಮುಖರು ಇದ್ದಾರೆ. ನಮ್ಮೆಲ್ಲ ಅಲ್ಲೆಲ್ಲ ಇದ್ದಾನಲ್ಲ ಅಂಕೋಲ ಸಂಜಯ್, ಅವನಿಂದ ಹಿಡಿದು ಇನ್ನು ಅನೇಕರು ನಾವು ಮೊದಲಿಂದ ಒಟ್ಟಾಗಿ ಕೆಲಸ ಮಾಡ್ತಾ ಇರುವಂಥವ್ರು ಇದ್ದೀವಿ. ಹಾಗಾಗಿ ಸಮಾಜದ ಬಗ್ಗೆ ನನಗೆ ಗೊತ್ತಿದೆ. ನಾನು ಉಸ್ತುವಾರಿ ಸಚಿವನಾದಾಗ ಕಾರವಾರದಲ್ಲಿ ನಿಮ್ಮೆಲ್ಲರ ಜೊತೆಯಲ್ಲಿ ಒಡನಾಡಿರುವಂಥ ಅನುಭವ ಇದೆ, ಸಾಕಷ್ಟು ಒಡನಾಟ ಪರಿಚಯ ಇದೆ ನನಗೆ. ಉಳಿದಿದ್ದು ಅಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಎಂತ ಇತ್ತು, ವಿಧಾನಸಭೆಯಲ್ಲಿ ಎಂತ ಇತ್ತು, ರಾಜಕೀಯದಲ್ಲಿ ಅದೆಂತ ಇತ್ತು, ಇದೆಂತ ಇತ್ತು, ಎಲ್ಲ ಗೊತ್ತಿದೆ. ಆದರೆ 100ಕ್ಕೆ 100 ದೇಶದ ವಿಷಯ ಬಂದಾಗ ಕುಮಾರ ಸಮಾಜ ಬಿಜೆಪಿ ಇದು ಅನ್ನೋದು 100ಕ್ಕೆ 100 ವಿಶ್ವಾಸ, 100ಕ್ಕೆ 100 ವಿಶ್ವಾಸ ನನಗಿದೆ. ಯಾಕೆಂದ್ರೆ ಧರ್ಮ ಸಂಸ್ಕೃತಿಯ ರಕ್ಷಣೆಯಲ್ಲಿ, ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯ ರಕ್ಷಣೆಯಲ್ಲಿ ಬಿಜೆಪಿಯೇ ನಂಬಿಕೆಗೆ ಯೋಗ್ಯ ಪಕ್ಷ ಅಂತ ಇವತ್ತು ಕುಮಾರಪಂಥ ಸಮಾಜದಲ್ಲಿ ಬಲವಾಗಿದೆ. ಆ ಬಲವಾದ ಕಾರಣ.